ಕತ್ಲಾಗಬೇಕು, ಕತ್ಲಾಗೋವರೆಗೂ ಕಾದು ರಾತ್ರಿ ಎಂಟು ಗಂಟೆ ಮೇಲೆ ಇದು ಇದಕ್ಕೆ ಹೋಗವ್ರೆ.
ಹಾ, ಅಷ್ಟು ನೋವು ಅನುಭವಿಸ್ತಾ ಇದೀವಿ.
ರೋಡಲ್ಲಿ ಇಡ್ಬೇಕು.
ಹನ್ನೆರಡೂವರೆ ಅಡಿ ಜಾಗನೇ ಈಗ ಇರೋದು ನಮ್ಗೆ. ಅದ್ರಲ್ಲೂ ಅದ್ರಲ್ಲೂ ಇಲ್ಲ ಈಗ.
ಈ ವಾರದಲ್ಲಿ ಮೂರ್ ಆಕ್ಸಿಡೆಂಟ್ ಆಗಿದಾವೆ.
ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅರಸಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗ್ರಾಮ ಸಭೆ ಏರ್ಪಡಿಸಿದ್ರು. ಕಳೆದ ವರ್ಷಗಳ ಹಿಂದೆ ಬೈರನಹಳ್ಳಿ ಮೂಲಕ ಗೌರಿಬಿದನೂರು ನಗರಕ್ಕೆ ಹಾದು ಹೋಗುವ ರಸ್ತೆಯ ಅಗಲೀಕರಣಕ್ಕಾಗಿ ಅರಸಪುರ ಗ್ರಾಮದ ರಸ್ತೆ ಬದಿಯಲ್ಲಿದ್ದ ಸುಮಾರು ಮೂವತ್ತರಿಂದ ನಲವತ್ತು ಮನೆಗಳನ್ನು ಹೊಡೆದು ರಸ್ತೆ ಅಭಿವೃದ್ಧಿ ಮಾಡಿದ್ರು. ಮನೆಯನ್ನು ಕಳೆದುಕೊಂಡು ಕುಟುಂಬದವರು ಬೀದಿಗೆ ಬಿದ್ದಂತಹ ಘಟನೆ ಕೂಡ ನಡೆದಿತ್ತು. ಕೂಡಲೇ ವಿಷಯ ತಿಳಿದ ಶಾಸಕರು ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಥಳಕ್ಕೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಗ್ರಾಮಸ್ಥರಿಗೆ ನಿವೇಶನ ಜಾಗ ಗುರುತಿಸಿ ಸೈಟ್ಗಳನ್ನು ಮನೆ ಕಳೆದುಕೊಂಡವರಿಗೆ ನೀಡಬೇಕು ಅಂತ ಅರಸಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅದರಂತೆ ಸ್ಥಳ ಪರಿಶೀಲನೆ ನಡೆಸಿ ಅರಸಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಸ್ಥಳ ಗುರುತಿಸಿ ಸುಮಾರು ಎಂಬತ್ತು ನಿವೇಶನ ರಹಿತ ಗ್ರಾಮಸ್ಥರಿಗೆ ಇಂದು ಗ್ರಾಮ ಸಭೆ ನಡೆಸಿ ಪಟ್ಟಿ ಮಾಡಿ ಪಟ್ಟಿಯಲ್ಲಿದ್ದ ಹೆಸರುಗಳನ್ನು ಬಹಿರಂಗ ಪಡಿಸಲು ಮುಂದಾದಾಗ ಪಟ್ಟಿಯಲ್ಲಿ ಮನೆ ಕಳೆದುಕೊಂಡವರ ಹೆಸರುಗಳನ್ನು ಪಂಚಾಯಿತಿ ಅಧಿಕಾರಿಗಳು ಕೈಬಿಟ್ಟಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಏಕೆ ಕಾಲೋನಿಗೆ ನೋಡ್ರಿ, ಆ ಕೆರೆಗೆ ಹೋಗ್ಬೇಕು, ಜಾಗ ಇಲ್ಲ ಸ್ವಾಮಿ.
ಬೇರೆ ಇಲ್ಲ.
ಮನೆ ತೆಗಿ ಓಡಾಡಕ್ಕಿಲ್ಲ ಸ್ವಾಮಿ.
ಪರಿಸ್ಥಿತಿ
ಕೇಳ್ರಿ, ನಾವ್ ಸುಳ್ಗಿಳ್ ಹೇಳಲ್ಲ ಸ್ವಾಮಿ. ಇಲ್ಲಿ ಎಲ್ಲ ರೈತರವ್ರೆ, ಅವ್ರದ್ದು ಆಗೈತೆ, ನಮ್ದು ನಾವು ಪೊಸಿಷನ್ ಹೇಳ್ತೀವಿ.
ಸರ್, ಈಗ ಈಗ ರೋಡ್ ಕಟಿಂಗ್ ಏನ್ ಮನೆಗಳು ಹೋಗಿದೆ, ಹೆಂಗಿದೆ ಅಂದ್ರೆ ಹೆಜ್ಜೆ ಇಟ್ಟರೆ ರೋಡಲ್ಲಿ ಇಡ್ಬೇಕು ನಾವು.
ಹಿರಿಯರಿಗೆ ಮನೆ ಕೊಟ್ಕೊಂಡು
ಮನೆಯಿಂದ ಏ ತಡೆಯೋಣ,
ಸರ್, ಇಲ್ಲ ಸರ್, ಈಗ ಇರೋದು ನಮ್ಗೆ ಇರೋದೇ
ನಮ್ಗೆ
ಒಂದ್ ಹೆಜ್ಜೆ ಇಟ್ಟರೆ ರೋಡಲ್ಲಿ
ಹನ್ನೆರಡೂವರೆ ಅಡಿ,
ಈಚೆ ಕಾಲಿಕ್ಕಾಗ ಜಾಗ ಇಲ್ಲ ಸ್ವಾಮಿ.
ಇಡ್ಬೇಕು.
ಹನ್ನೆರಡೂವರೆ ಅಡಿ ಜಾಗನೇ ಈಗ ಇರೋದು ನಮ್ಗೆ. ಅದ್ರಲ್ಲೂ ಅದ್ರಲ್ಲೂ ಇಲ್ಲ ಈಗ, ಎಲ್ಲೂ ಇಲ್ಲ ನಮ್ಗೆ ಜಾಗ.
ಈ ವಾರದಲ್ಲಿ ಮೂರ್ ಆಕ್ಸಿಡೆಂಟ್ ಆಗಿದಾವೆ, ಮೂರ್ ಆಕ್ಸಿಡೆಂಟ್ ಈ ವಾರದಲ್ಲಿ. ಯಾವ್ದಾನ ಆಪೋಸಿಟ್ ಹೊಡ್ಕೊಂಡ್ರೆ ಮನೆ ಒಳಗ್ ಬಂದ್ರೆ ನಮ್ಮ ಅರಸಾಪುರ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೇಜಾನ್ ಜಾಗ
ನಮ್ಮ ಇದ್ರಲ್ಲಿ ನಮ್ಮ ಏಕೆ ಕಾಲೋನಿಗಂತೂ ಇಲ್ವೇ ಇಲ್ಲ.
ಅಲ್ಲ, ಇದಕ್ಕಿನ್ನ ನಿದರ್ಶನ
ಐತೆ.
ನಮ್ಮ
ಅವ್ರವ್ರ ಊರಲ್ಲಿ ಅವ್ರವ್ರ ಸರ್ವೆ
ಬೇಕೆ?
ಏಕೆ ಕಾಲೋನಿಗೆ ಇಲ್ವೇ ಇಲ್ಲ ಸ್ವಾಮಿ.
ನಂಬರ್ ಮಾಡ್ಲಿ.
ಬಂದ್ ನೋಡಿ,
ಅರಸಾಪುರದಲ್ಲಿ ಬಂದ್ಬಿಟ್ಟು ಇಲ್ಲಿರೋರ್ಗೆ
ಇದಕ್ಕಿನ್ನ ನಿದರ್ಶನ ಬೇಕೆ?
ಬಂದ್ ನೋಡಿ,
ಇವಾಗ
ಇವ್ರಿಗೆ ಇಲ್ಲ ಜಾಗ, ಬೇರೆಯವ್ರಿಗೆ ಯಾಕೆ
ಪೊಸಿಷನ್ ನೋಡಿ,
ಅವ್ರು ಕೇಳ್ರಿ,
ಕೊಡ್ಬೇಕು?
ಪರಿಶೀಲನೆ ಮಾಡ್ಕೊಡ್ರಿ,
ಇದ್ ಮಾಡಿ
ಈಗ ಮೂವ ಮೂವತ್ಮೂರು ಮನೆ ಮೂವತ್ಮೂರು ಸೈಟ್
ನೋಡ್ರಿ.
ನೋಡ್ಕೊಡ್ರಿ.
ಸ್ಯಾಂಕ್ಷನ್ ಮಾಡಿ ಹೋಗಿದ್ರಲ್ಲ ಸಾಹೇಬ್ರು, ಈಗ ಅದನ್ನ ಫಸ್ಟ್ ಅವ್ರು ವಂಚಿತರಿಗೆ ಕೊಡಕ್ ಕೇಳ್ರಿ.
ನಮ್ಮ ಏಕೆ ಕಾಲೋನಿಗಂತೂ ಇಲ್ವೇ ಇಲ್ಲ. ಬಂದ್ ನೋಡಿ
ಫಸ್ಟ್ ಅವ್ರು ವಂಚಿತ ಕೇಳಕ್ ಕೇಳ್ರಿ. ಹೈವೇಗೆ ಮನೆಗಳು ಹೊರಟೋಗ್ಬಿಟ್ಟು ಆಗ ಏನ್ ಮಾಡಿದ್ವಿ ನಾವು? ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಸಾಹೇಬ್ರಿಗೆ ನಿಮಿಷ ತಡಿಯಪ್ಪ, ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಏನ ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಡಿಮ್ಯಾಂಡ್ ಮಾಡಿದಾಗ ಏನಾಯ್ತು? ಸಾಹೇಬ್ರೇ ಖುದ್ದು ಬಂದ್ರು ಪಾಪ. ಸಾಹೇಬ್ರೇ ಬಂದು ಮೂವತ್ತ್ ಮೂರು ಮನೆ ಪರಿಶೀಲನೆ ಮಾಡಿದ್ರು. ಎಲ್ಲಿ ಹೈವೇ ರೋಡ್ ನಲ್ಲಿ ಮನೆಗಳೆಲ್ಲ ಹೊರಟೋಗ್ಬಿಟ್ಟಿದ್ವಲ್ಲ, ಅದಕ್ಕೆ ಅವರೇ ಬಂದು ಪರಿಶೀಲನೆ ಮಾಡಿ ಮೂವತ್ತ್ ಮೂರು ಮನೆಗೆ ಅವರು ಪಾಪ ಇವ್ರಿಗೆ ವಸತಿನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾಲ್ಕು ಎಕರೆ ಗ್ರಾಂಟ್ ಮಾಡಿಸಿ ಅವರೇ ಕೊಟ್ರು. ಈಗ ಅದನ್ನ ಅಲ್ಲಿ ಈಗ ಮನೆಗಳು ಹೋಗಿರೋರು ಪಾಪ ಬೀದಿನಾಗವ್ರೆ, ಅಂತವ್ರಿಗೂ ಕೊಡೋದ್ ಬಿಟ್ಟು ಇವರು ಬೇರೆ ಯಾರ್ಯಾರಿಗೂ ಅಲಾಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಆ ಉದ್ದೇಶ ಉದ್ಭವ ಆಗಿದ್ದೇನೆ ಹೈವೇನಲ್ಲಿ ಹೋಗಿರ್ತಕ್ಕಂಥ ಮದುವೆ.
ಮೊದಲನೇ ಆದ್ಯತೆ ಅವ್ರಿಗೆ ಕೊಡ್ಬೇಕು ಅಂತ ಹೇಳುದು.
ಈಗ ಇನ್ನ ತಿರ್ಗಾ ಹನ್ನೆರಡುವರೆ ಹನ್ನೆರಡುವರೆ ಅಡಿ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ.
ಎರಡನೇ ಇನ್ನೊಂದು ಇನ್ನೊಂದು ಹಂತದಲ್ಲಿ
ಎಲ್ಲಿ ಹೋಗ್ಬೇಕು ಅವ್ರು ಪಾಪ?
ಕತ್ಲಾಗಬೇಕು, ಕತ್ಲಾಗೋವರೆಗೂ ಕಾದು ರಾತ್ರಿ ಎಂಟು ಗಂಟೆ ಮೇಲೆ ಇದು ಇದಕ್ಕೆ ಹೋಗವ್ರೆ.
ಹಾ, ಅಷ್ಟು ನೋವು ಅನುಭವಿಸ್ತಾ ಇದೀವಿ.
ಸರ್ ಇವಾಗ ಒಂದ್ ನಿಮಿಷ ತಡೆಯೋಣ.
ಎಲ್ಲಿ ಆಶ್ರಯ ಇಲ್ಲ ಅಂತ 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 ದಿನಗಳು ಮೂರು ವರ್ಷ ಕಳೆದ್ವಿ. ಈ ಕಡೆ ಸ್ವಾಮಿ, ಈ ಕಡೆ ಉಗಾದಿ ಹಬ್ಬ, ಈ ಕಡೆ ರಂಜಾನ್ ಹಬ್ಬ, ಇಂಥ ಸ್ಥಿತಿ ಒಳಗೆ
ಬರೀಲಿ.
ತಿರ್ಗಾ ಸ್ವಾಮಿ ಅಕ್ಷ.
ರಾಷ್ಟ್ರೀಯ ಹಬ್ಬ ಆದ್ರು.
ಅರಸಾಪುರ ಗ್ರಾಮ ಪಂಚಾಯತಿ. ನಾವು ಈಗ ಹೈವೇನಲ್ಲಿ ಹೈವೇಗೆ ಸುಮಾರು ಒಂದು ಮೂವತ್ತ್ ಮೂರು ಮನೆ ಹೋಗ್ಬಿಟ್ಟಿದೆ. ಮೂವತ್ತ್ ಮೂರು ಮನೆಯವ್ರಿಗೆ ಹೋಗಿರೋದ್ರಿಂದ ಸಾಹೇಬರು ಅವತ್ತು ಖುದ್ದು ಬಂದು ಸಾಹೇಬರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬಂದ್ಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು ಮೂವತ್ತ್ ಮೂರು ಜನಕ್ಕೆ ಮೂವತ್ತ್ ಮೂರು ಜನಕ್ಕೆ ಇವ್ರಿಗೆ ನಿವೇಶನ ಸ್ಯಾಂಕ್ಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾಲ್ಕು ಎಕರೆ ಭೂಮಿನ ಮಂಜೂರು ಮಾಡ್ಕೊಟ್ಟು ಹೋಗವ್ರೆ. ಆ ಮಾಡ್ಕೊಟ್ಟಿರ್ತಕ್ಕಂಥ ಭೂಮಿನ ಇವರು ಸರಿಯಾಗಿ ಈ ಆಡಳಿತ ಪಂಚಾಯತಿ ಆಡಳಿತದವರು ಇದನ್ನ ಸರಿಯಾಗಿ ವ್ಯವಸ್ಥಿತ ರೀತಿಯಲ್ಲಿ ಅದನ್ನ ಹಂಚಿಕೆ ಮಾಡ್ತಾ ಇಲ್ಲ.
ಆ ನ್ಯಾಷನಲ್
ಇದು ಇದು ಈ ಈ- ಈ news ಸಾಹೇಬ್ರ ಗಮನಕ್ಕವರೆಗೂ ಹೋಗ್ಬೇಕು. ಅವರು ಪಾಪ ಅವರು ನಾಲ್ಕು ಎಕರೆ ಜಮೀನು ಮಂಜೂರು ಮಾಡ್ಕೊಟ್ಟವ್ರೆ. ಆಮೇಲೆ ಮೂವತ್ತ್ ಮೂರು ಜನಕ್ಕೆ ಸ್ಯಾಂಕ್ಷನ್ ಮಾಡಿ ಅಂತ ಹೇಳ್ಕೊಟ್ಟು ಹೋದ್ಮೇಲೆ ಫಸ್ಟ್ ಅವ್ರು ಕೊಟ್ಬಿಡ್ಲಿ, ಆಮೇಲೆ ಅವ್ರು ಏನು ಮಾಡ್ಕೊಳ್ಳಿ, ಅವ್ರಿಗೆ ಕೊಡ್ತಾವ್ರೆ ಬಿಟ್ಟು.
ಅವರೇ ಅವರೇ ಖುದ್ದ ಅವರೇ ಖುದ್ದು ಕರೆಕ್ಟಾಗಿ ಊರಿಗೆ ಬಂದು ಯಾರು ಹಾಕ್ಸಿಲ್ಲ.
ಆ ಸಾಹೇಬ್ರು ನೋಡಿ, ಪರಮೇಶ್ವರ್ ಸಾಹೇಬ್ರು ಪಟ್ಟಿ ಮಾಡ್ಕೊಟ್ಟಿದ್ರಲ್ಲ, ಆ ಪಟ್ಟಿ ಮಾಡ್ಕೊಟ್ಟಿರೋದು ಮೂವತ್ತ್ ಮೂರು ಜನದ್ದು ಬಿಟ್ಟು ಬೇರೆಯವ್ರು ಕೊಡ್ತಾವ್ರೆ ಅಂದ್ರೆ ಇನ್ನ ಇವ್ರಿಗೆ ಎಷ್ಟು ಇದಿಲ್ಲ ಇರ್ಬೇಕು.
ಜನಕ್ಕೆ ಇಲ್ವೇ ಇಲ್ಲ.
ಯಾಕೆ ಕೊಡ್ತವ್ರೆ?
ಇಲ್ಲ ಸರ್, ದುಡ್ಡು ಸರ್, ಹಾ
ಕಾದ ಕಾದ ಸರ್
ಏನು?
ದುಡ್ಡು
ಹಾ.
ಸರ್ ಇನ್ನೊಂದು ಅವ್ರದ್ದಾಗ್ಲಿ ಕಂಪ್ಲೀಟ್.
ಕೊಟ್ಟಿರ್ತಾರೆ ಅಷ್ಟೇ. ಪಾಪ ಈಗ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ಇವರು ಸ್ಥಗಿತಗೊಳಿಸಿ ಅವ್ರಿಗೆ ಅವ್ರ ಮಕ್ಕಕ್ಕೆ ಮಸಿ ಬಳಿತಾವ್ರೆ ಅಂದ್ರೆ ಇನ್ ಯಾವ ತರ ಆಡಳಿತ ಮಾಡ್ತಾವ್ರೆ ಅನ್ನೋದು ನಿಮ್ ಗಮನಕ್ಕೆ ನೀವು ನೀವೇ ನೋಡ್ರಿ.
ಅಧಿಕಾರಿಗಳನ್ನೆಲ್ಲ ಕಳಿಸಿ ಸರ್ವೆ ಮಾಡಿಸಿ ಇಲ್ಲಿ ನಾಲ್ಕು ಎಕರೆ ತೆಗೆದಿದ್ದಾರೆ. ಫಸ್ಟ್ ಏನು ಮಾಡಬೇಕು ಅಂದರೆ ನಮ್ಮ ನಮ್ಮ ಇಪ್ಪತ್ತೈದು ಸರ್ವೆ ನಂಬರ್, ಇಪ್ಪತ್ತೈದನೇ ಸರ್ವೆ ನಂಬರು.
ಯಾವ ಸರ್ವೆ ನಂಬರ್ ಅಂತ ತೆಗ್ದಿರೋದು? ಅರಸಾಪುರ
ಸಾಹೇಬ್ರು ಇವ್ರಿಗೋಸ್ಕರ ಸುಮಾರು ಒಂದು ನಾಲ್ಕೈದು ಹಳ್ಳಿ ಸರ್ಚ್ ಮಾಡಿ ಇಲ್ಲಿ ಸೆಲೆಕ್ಷನ್ ಆಗಿದೆ. ದಯಮಾಡಿ ನಮ್ಮ ಸಾಹೇಬರು ಹೇಳಿದ್ದಾರೆ, ಅವರು ಎಲ್ಲಿ ನಮ್ಮ ರೋಡ್ ಸೈಡ್ನಾಗ ಕೊಡಬೇಕು ಪರಮೇಶ್ ಸಾಹೇಬ್ರು ಅಂತ ಆರು ಆಶ್ವಾಸನೆ ಕೊಟ್ಟಿದ್ರು ಚುನಾವಣೆ ಟೈಮಲ್ಲೇ. ಅದೇ ಥರ ಅವರು ಪರಮೇಶ್ ಸಾಹೇಬರು ಕೆಲಸ ಮಾಡಿದ್ದಾರೆ, ಸೈಡ್ ತೆಗೆದಿದ್ದಾರೆ. ಫಸ್ಟ್ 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 ಪ್ರೊವಿಷನ್ ಏನು ಮಾಡಬೇಕು ಅಂದರೆ ರೋಡ್ ಸೈಡಲ್ಲಿ ಏನಾಗಿದೆಯೋ ಅಷ್ಟು ಜನಕ್ಕೆ ಮೂವತ್ತೆರಡು ಮೂವತ್ತೈದು ಜನ ಇದ್ದಾರೆ, ಅಷ್ಟು ಜನಕ್ಕೆ ಕೊಟ್ಟು ಮಿಕ್ಕಿದ್ದು ಪಂಚಾಯತ್ ಅವರು ನಿರ್ಧಾರ ತಗೋಬೇಕು ದಯಮಾಡಿ. ಯಾಕಂದ್ರೆ ಸಾಹೇಬರು ಖುದ್ದಾಗಿ ಹೇಳಿದವ್ರೆ.
ಈಗ ಅವ್ರ ಮನೆ ಕಳ್ಕೊಂಡವ್ರಲ್ಲ, ತಡಿ ಅಣ್ಣ ಒಂದ್ ನಿಮಿಷ.
ನಾನೇ ಅಣ್ಣ ಮನೆ ಕಳ್ಕೊಂಡ್ವಿ ಅಣ್ಣ.
ಈ ದಿನ ಅರಸಾಪುರ ಗ್ರಾಮ ಪಂಚಾಯತಿನಲ್ಲಿ ನಿವೇಶನ ರಹಿತರ ಆಯ್ಕೆ ವಿಚಾರವಾಗಿ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ಅರ್ಜಿಗಳ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಬಂದಿದ್ದು, ನಮ್ಮಲ್ಲಿ ಎಂಬತ್ತು ನಿವೇಶನಗಳ ಒಂದು ನಿಗದಿ ಈಗ ನಮ್ಮಲ್ಲಿ ಇದ್ದು, ಈಗ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ರಿಂದ ಓದೋ ಮಧ್ಯದಲ್ಲಿನೇ ಗೊಂದಲಗಳು ಗಲಾಟೆ ಇಂದ ಮತ್ತೆ ಗ್ರಾಮ ಸಭೆಯನ್ನ ಇನ್ನೊಂದು ದಿನಾಂಕಕ್ಕೆ ಮುಂದೂಡಲಾಗಿದೆ. ಆ ದಿನಾಂಕದಂದು ನಮ್ಮ ಎಲ್ಲ ಅರ್ಹ ಫಲಾನುಭವಿಗಳನ್ನ ಮತ್ತೊಮ್ಮೆ ಪರಿಶೀಲಿಸಿ ರಸ್ತೆ ಬದಿಗೆ ಎನ್ ಎಚ್ ರೋಡಲ್ಲಿ ಹೋಗಿರುವಂತಹ ಮನೆಗಳು ಹಾಗೂ ಹೊಸಪಾಳ್ಯದವರು ನಮಗೆ ಜಾಸ್ತಿ ಬೇಕು ಅಂತಾರೆ, ಬೇರೆ ಹಳ್ಳಿಗಳಿಗೆ ಕೊಡಬಾರ್ದು, ಅರಸಾಪುರದವ್ರಿಗೆ ಜಾಸ್ತಿ ಮಂಜೂರು ಮಾಡಿಕೊಡಿ ಅಂತ ಎಲ್ಲ ಈ ತರದಲ್ಲಿ ಅಹವಾಲುಗಳನ್ನ ಜನ ವ್ಯಕ್ತಪಡಿಸ್ತಾ ಇದ್ದು, ಈಗ ಕಾನೂನು ಪ್ರಕಾರವಾಗಿ ಏನೆಲ್ಲ ನಿರ್ಧಾರಗಳನ್ನ ತಗೋಬೇಕು ಅಥವಾ ಇನ್ನೂ ಇನ್ನೊಮ್ಮೆ ಯಾವ ರೀತಿ ಪರಿಶೀಲನೆ ಮಾಡಬೇಕು, ಅಥವಾ ಇನ್ನೂ ಹೆಚ್ಚಿನದಾಗಿ ಏನಾರ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ದಾಗ ಇನ್ನೂ ಹೆಚ್ಚಿನದಾಗಿ ಜಮೀನನ್ನ ಮಂಜೂರು ಮಾಡಿಸ್ಕೋಬೇಕಾ ಅನ್ನೋದನ್ನ ಮತ್ತೊಮ್ಮೆ ಸಭೆಯಲ್ಲಿ ಚರ್ಚೆ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮತ್ತೊಮ್ಮೆ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಗ್ರಾಮ ಸಭೆ ನಮ್ಮ ಗೈಡ್ಲೈನ್ ಪ್ರಕಾರ, ಸರ್ಕಾರದ ನಿಯಮಗಳ ಪ್ರಕಾರ ಯಾರದ್ದೆಲ್ಲ ಬರ್ತಿತ್ತು ಅಷ್ಟು ಓದೋದಕ್ಕೆ ನಾವೀಗಾಗಲೇ ಪರಿಶೀಲನೆ ಮಾಡಿ ಸಿದ್ಧ ಮಾಡಿ ಮುಂದಿನ ಮುತುವರ್ಜಿಯನ್ನ ವಹಿಸಿ ಹೆಚ್ಚಿಗೆ ಬೇಕಾಗುತ್ತೆ ಈ ಆ ನಿವೇಶನ ರೈತರಿಗೆ ಅಂತ ಎರಡು ಎಕರೆ ಬದಲಾಗಿ ನಾಲ್ಕು ಎಕರೆಯನ್ನ ಮಂಜೂರು ಮಾಡಿ ಈಗಾಗಲೇ ಮಂಜೂರು ಮಾಡಿಸಿ ಕೊಟ್ಟಿದ್ದಾರೆ.
ಮೇಡಮ್, ಮತ್ತೆ ಮೂರ್ ಮೂರು ವರ್ಷ ಮೂವತ್ತೈದು ಮನೆ ಯಾಕೆ ಕೊಡಕ್?
ಅದಕ್ಕೆ ನಾವು ಖುಷಿ ಪಡಬೇಕು. ಆದರೆ ಈಗ ನಮ್ಮ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ರಿಂದ ಸಮಾಧಾನವಾಗಿ ಯಾರು ನಿವೇಶನ ರೈತರಿದ್ದಾರೆ, ಅರ್ಹರಿದ್ದಾರೆ, ರಸ್ತೆ ಬದಿಯವರು ಇರ್ಬೋದು, ಹೊಸಪಾಳ್ಯ ಇರ್ಬೋದು, ನಮ್ಮ ವ್ಯಾಪ್ತಿಯ ಎಲ್ಲ ಹಳ್ಳಿಗಳನ್ನು ನಾವು ಗಮನಕ್ಕೆ ತಗೋಬೇಕಾಗುತ್ತೆ. ನಾವು ಅರಸಾಪುರ ಒಂದೇ ತಗೊಳಕ್ ಆಗಲ್ಲ ಗೈಡ್ಲೈನ್ ಪ್ರಕಾರ. ಹಾಗಾಗಿ ಇನ್ನಷ್ಟು ಅರ್ಜಿಗಳು ಜಾಸ್ತಿ ಇರೋದ್ರಿಂದ, ಇನ್ನಷ್ಟು ಏನಾದರೂ ಅವಶ್ಯಕತೆ ಇರೋದ್ರಿಂದ ಸನ್ಮಾನ್ಯ ಗೃಹ ಸಚಿವರಲ್ಲಿ ಹಾಗೂ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಹೆಚ್ಚಿನ ಒಂದು ನಿವೇಶನ ಮಂಜೂರು ನಮ್ಮ ಕಾನೂನಿನ ಪ್ರಕಾರ ಬರ್ತಾರ ಅಷ್ಟು ಕೂಡ ಪಟ್ಟಿ ಆಗ್ಲೇ ಮಾಡಿದ್ವಿ, ಓದೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಷ್ಟೇ. ಹಾಗಾಗಿ ಮುಂದು ಮುಂದೂಡಿದೆ. ಮುಂದೂಡಿದ ದಿನಾಂಕವನ್ನ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಯಾವ ದಿನಾಂಕದಲ್ಲಿ ಮಾಡ್ತೀವಿ ನಿಮ್ಮ ಮುಂದೆ ಪ್ರಚುರಪಡಿಸಿ ಮತ್ತೊಮ್ಮೆ ಜಿನೈನ್ ಯಾರಿದ್ದಾರೆ ಅವ್ರನ್ನ ಪರಿಶೀಲನೆ ಮಾಡಿ ಎಲ್ಲರದ್ದು ಇದೆಯಾ ಇಲ್ವಾ ಓದಿದ್ರೆ ಗೊತ್ತಾಗೋದು ನಮ್ಗೆ.
ಈಗ ಈಗ ಹೈವೇ ಮೂವತ್ತೈದು ಜನ ಮೂವತ್ತು ಮೂವತ್ತೈದು. ನೀವೆಲ್ಲ.
ಹಾ, ಅದನ್ನೇ ಸಾರ್ವಜನಿಕರ ಮುಂದೆ ಓದಿ ಅಲ್ಲಿ ಆಕ್ಷೇಪಣೆ ಬರ್ಲಿ ಅಥವಾ ಹೇಳಿ ನಿಮ್ಮ ಸಮ್ಮುಖದಲ್ಲೇ ಆಯ್ಕೆ ಮಾಡ್ಬೇಕು ಪಾರದರ್ಶಕವಾಗಿ ಅಂತ ಗ್ರಾಮ ಸಭೆ ಕರೆದಿದ್ದು. ಓದೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದಾಗ ಮುಂದೂಡಲಾಗಿ ಮತ್ತೊಮ್ಮೆ ಪರಿಶೀಲನೆ ಮಾಡಲಾಗಿ ಹದಿನೈದು ದಿನ ಮುಂಚೆ ನೋಟಿಸ್ ಬೋರ್ಡ್ಗೆ ಹಾಕಿ ಎಲ್ಲರ ಅಹವಾಲು ಆಕ್ಷೇಪಣೆಗಳೊಂದಿಗೆ ಮತ್ತೊಮ್ಮೆ ಸಭೆಯನ್ನ ಆಯೋಜಿಸಲಾಗುತ್ತೆ. ಮೇಲಧಿಕಾರಿಗಳ ಸೂಚನೆಯಂತೆ ನಾವು ಮುಂದುವರಿತೀವಿ.
ಅವ್ರು ಮಾತಾಡ್ತಾರೆ.
ಏನಕ್ಕೆ?